ನೋಡಿ, ಇವತ್ತು BMTC electric ಬಸ್ಗಳು ಹಲವಾರು ರೀತಿಯಲ್ಲಿ ಅಪಘಾತಗಳಾಗ್ತಾ ಇದ್ದಾವೆ. ಅಂದರೆ BMTC electric bus ಇವತ್ತು ಗೌರ್ಮೆಂಟ್ ಬಸ್ಗಳಲ್ಲ, ಅವು ಖಾಸಗಿಯವರಿಂದ ಗುತ್ತಿಗೆಯಿಂದ ತಗೊಂಡಿರುವಂಥ ಬಸ್ಗಳವು. ಕಿಲೋಮೀಟ್ರಿಗೆ ಇಷ್ಟು ಅಂತ ಸಂಸ್ಥೆಯಿಂದ ಕೊಡ್ತಾ ಇರುವಂಥದ್ದು. ಮತ್ತು ಈ ಏನು ಚಾಲಕರಿದ್ದಾರೆ, ಆ ಚಾಲಕರು ಹೊರಗುತ್ತಿಗೆ ನೌಕರರು, ನಮ್ಮ ಸಂಸ್ಥೆ ನೌಕರರಲ್ಲ ಅವರು. ಇದು ಸಾರ್ವಜನಿಕರಿಗೆ ಯಾವುದೇ ರೀತಿ ಗೊತ್ತಾಗ್ತಾ ಇಲ್ಲ. ಯಾಕೆ ಗೊತ್ತಾಗ್ತಾ ಇಲ್ಲ ಅಂತಂದರೆ, ಅಲ್ಲಿ BMTC monogram ಇದೆ, ಇದು ಸರ್ಕಾರಿ ಬಸ್ಸು ಅಂತ ತಿಳ್ಕೊಂಡಿದ್ದಾರೆ ಸಾರ್ವಜನಿಕರು. ಅದರಿಂದ ನಾನು ಹೇಳ್ತಾ ಇರೋದು, ಸರ್ಕಾರ ಮತ್ತು ಆಡಳಿತ ಮಂಡಳಿ ಇದರಲ್ಲಿ ನಿರ್ಲಕ್ಷ್ಯತನ ವಹಿಸ್ತಾ ಇದೆ ಅಂತಲೇ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ, ಇವತ್ತು ಹೊರಗುತ್ತಿಗೆ ನೌಕರನ್ನ ಯಾವ ರೀತಿ ತರಬೇತಿ ಇಲ್ದಲೇ ತಗೊಳ್ತಾ ಇರುವಂಥದ್ದು, ಮುಖ್ಯವಾಗಿ ಅವ್ರ ಹತ್ರ DL ಇದ್ದರೆ ಸಾಕು, ಅವರು ಆಟೋ ಓಡಿಸ್ತಾ ಇದ್ದಾರಾ, ಕಾರ್ ಓಡಿಸ್ತಾ ಇದ್ದಾರಾ, ಲಾರಿ ಓಡಿಸ್ತಾ ಇದ್ದಾರಾ, ಬಸ್ ಓಡಿಸ್ತಾ ಇದ್ದಾರಾ, ಅವು ಏನೂ ನೋಡಲ್ಲ. DL ಇದ್ದರೆ ಅಂಥವ್ರಿಗೆ ಬಸ್ಗಳನ್ನ ಕೊಡ್ತಾ ಇದ್ದಾರೆ. ಯಾಕೆಂದರೆ ಅವ್ರಿಗೆ ಒಂದು ಕಂಡೀಷನ್ಗಳಿಲ್ಲ. ಇಲ್ಲಿ ನಮ್ಮ ಸಾರಿಗೆ ಸಂಸ್ಥೆ ನೌಕರರಾದರೆ ನಮ್ಮದು SR book ಅಂತ ಇರುತ್ತೆ, ಒಂದು ಕಪ್ಪು ಚುಕ್ಕಿ ಆಗುತ್ತೆ ಅಂತ ಭಯದಲ್ಲಿ ಗಾಡಿ ಓಡಿಸ್ತಾರೆ. ಮತ್ತು ಸಾರಿಗೆ ಸಂಸ್ಥೆಯಲ್ಲಿ ಹಲವಾರು ರೀತಿ ತರಬೇತಿಗಳು ಕೊಡ್ತಾರೆ. A, B, C ಅನ್ನೋ ರೀತಿಲಿ ಚಾಲಕರಿಗೆ ತರಬೇತಿ ಕೊಡ್ತಾರೆ. A ತಗೊಂಡಂಥವ್ರು ಪರ್ಫೆಕ್ಟಾಗಿ ಗಾಡಿ ಓಡಿಸ್ತಾರೆ, ಅವ್ರನ್ನ ರೂಟ್ ಕಳಿಸ್ಬೋದು ಅನ್ನುವಂಥದ್ರಲ್ಲಿ ಕಳಿಸುವಂಥದ್ದು. ಬಿನಲ್ಲಿರೋರ್ನ ಎ ಬರೋ ಗಂಟನೂ ಮಾಡ್ತಾರೆ. ತಿರ್ಗಾ ಸಿನಲ್ಲಿರೋರ್ನ ಎ ತನಕ ಬರೋ ತನಕನೂ ಕೂಡ ಇಲ್ಲಿ ತರಬೇತಿಗಳು ಕೊಡ್ತಾರೆ. ಈ ಎಲೆಕ್ಟ್ರಿಕ್ ಬಸ್ನಲ್ಲಿ ಆ ರೀತಿ ಮಾಡಲ್ಲ. ಅಲ್ಲಿ ನೇರವಾಗಿ DL ಇದ್ದರೆ ಸಾಕು, ಅವ್ರಿಗೆ ಕರ್ತವ್ಯಗಳನ್ನ ಕೊಡ್ತಾ ಇದ್ದಾರೆ. ಅವ್ರಿಗೆ ಸರಿಯಾಗಿ ಸಂಬಳಗಳು ಕೊಡಲ್ಲ ಅನ್ನುವಂಥ ವಿಚಾರದಲ್ಲಿ ಅವ್ರಿಗೆ ಯಾವುದೇ ರೀತಿ ಕಂಡೀಷನ್ಗಳಿಲ್ದಲೇ ಇರೋದ್ರಿಂದ ಅವರು ಓದಾ ಪುಟ್ಟ ಬಂದ ಪುಟ್ಟ ಅನ್ನೋ ರೀತಿಲಿ ಚಾಲಕರು ಇರ್ತಾರೆ. ನಾವು ಅದಕ್ಕೆ ಕೂಡ ನಾವು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಮತ್ತು ಆಡಳಿತ ಮಂಡಳಿಗೆ ನೇರ ನೇಮಕಾತಿ ಮಾಡಿ ಈ ಹೊರಗುತ್ತಿಗೆ ನೌಕರನ್ನ ತೆಗೆದು ನೀವು ಅಲ್ಲಿ ನೇಮಿಸೋದಾದರೆ ಸಾರ್ವಜನಿಕರ ಪ್ರಾಣದ ಜೊತೆ ಚೆಲ್ಲಾಟ ಆಡುವಂಥ ಇವತ್ತು ಏನು ವ್ಯವಸ್ಥೆ ಆಗ್ತಾ ಇದೆ ಅದು ನಿಲ್ಲುತ್ತೆ. ಇಲ್ಲಾಂದರೆ ಈ ಸಾರ್ವಜನಿಕರ ಪ್ರಾಣಕ್ಕೆ ಯಾರು ಹೊಣೆಗಾರರು ಸ್ವಾಮಿ? ಸರ್ಕಾರ, ಸನ್ಮಾನ್ಯ ಸಾರಿಗೆ ಸಚಿವರೇ, ನಿಮ್ಮ ಬಾಯಲ್ಲೇ ಬಂದಿದೆ, ಅಲ್ಲಿ ಸರಿಯಾದಂಥ ತರಬೇತಿಗಳಿಲ್ಲ, ಮತ್ತೊಂದಿಲ್ಲ, ನಮ್ಮ ಸಾರಿಗೆ ಸಂಸ್ಥೆ ನೌಕರನ್ನ ಕೊಡಿ ಅಂತ. ಅಂದರೆ ನೀವು ಸಾರ್ವಜನಿಕರ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ? ಆಡಳಿತ ಮಂಡಳಿ ನೀವು ಎಲ್ಲ ಸೇರಿಕೊಂಡು ಇದನ್ನು ಕೈ ಬಿಟ್ಟು ಏನು ಅಪಘಾತಗಳಾಗ್ತಾ ಇದ್ದಾವೆ, ಸಾಲು ಸಾಲು ಅಪಘಾತಗಳು ಎಲೆಕ್ಟ್ರಿಕ್ ಬಸ್ಗಳೇ ಆಗ್ತಾ ಇರುವಂಥದ್ದು, ಇದು ನಿಲ್ಲಿಸಬೇಕು ಅಂದರೆ ನೀವು ಇದನ್ನು ಕಂಡೀಷನ್ನಾಗಿ ಹೊರಗುತ್ತಿಗೆ ನೌಕರನ್ನು ತೆಗೆದು ಸಂಸ್ಥೆ ನೌಕರನ್ನ ನೇಮಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.